ಎಲ್ಲ ಮಕ್ಕಳಿಗೂ ಶುಭ ಸಂಜೆ. ಇವತ್ತಿನ ಒಂದು ಗಣಿತದ ಕ್ಲಾಸಿಗೆ ಮಕ್ಕಳೇ ಎಲ್ಲರಿಗೂ ಸ್ವಾಗತ. ಮತ್ತು ಮಕ್ಕಳೇ, ನಾವು ಹಿಂದಿನ ಕ್ಲಾಸಲ್ಲಿ ಯಾವ ವಿಷಯದ ಮೇಲೆ ಮಾತಾಡತ್ತಿದ್ವಿ? ನಾವು ನಮ್ಮ ಎರಡನೇ ಚಾಪ್ಟರ್, ಅದು ಭಿನ್ನ ರಾಶಿಗಳು ಮತ್ತು ದಶಮಾಂಶಗಳ ಒಂದು ವಿಷಯದ ಮೇಲೆ ನಾವು ಭಿನ್ನ ರಾಶಿಗಳ ಗುಣಲಬ್ಧಗಳ ಬೆಲೆ ಬಗ್ಗೆ ಮಾತಾಡತ್ತಿದ್ವಿ, ಹೌದಾ? ಭಿನ್ನ ರಾಶಿಗಳ ಗುಣ ಬೆಲೆ. ಸೊ ಇವತ್ತು ಕೂಡ ನಾವು ಇದೇ ಒಂದು ಟಾಪಿಕ್ ಅನ್ನ ಕಂಟಿನ್ಯೂ ಮಾಡೋಣ. ಸೊ ಇವತ್ತಿನ ಕ್ಲಾಸ್ ಅಲ್ಲಿ ನಾವ್ ಏನನ್ನ ನೋಡ್ತೀವಿ? ಗುಣಲಬ್ಧಗಳ ಬೆಲೆಯ ಬಗ್ಗೆ ತಿಳ್ಕೊಳ್ಳೋಣ. ಹೋದ್ ಕ್ಲಾಸ್ ಅಲ್ಲಿ ನಾವ್ ಏನ್ ಮಾಡಿದ್ವಿ ಮಕ್ಳೇ? ನಾವು ಎರಡು ಸಮಭಿನ್ನ ರಾಶಿಗಳನ್ನು ಗುಣಿಸಿದ್ವಿ, ಹೌದಾ? ಸಮಭಿನ್ನ ರಾಶಿ ಇಂಟು ಸಮಭಿನ್ನ ರಾಶಿ ಮಾಡಿದಾಗ ನಿಮಗೆ ಏನ್ ಬರುತ್ತೆ? ಒಂದು ಗುಣಲಬ್ಧ ಏನಾಗುತ್ತೆ ಉತ್ತರದಲ್ಲಿ ಬರುತ್ತೆ. ಆ ಗುಣಲಬ್ಧದ ಬೆಲೆ ಏನಿರುತ್ತೆ ಮಕ್ಳೇ? ಚಿಕ್ಕದಾಗಿರುತ್ತೆಯೋ ದೊಡ್ಡದಾಗಿರುತ್ತೆ? ಸಮಭಿನ್ನ ರಾಶಿಗಿಂತ ಅದೇನಾಗಿ ಆಗಿರುತ್ತೆ? ಅದು ಯಾವತ್ತು ಚಿಕ್ಕದಾಗಿರುತ್ತೆ, ಹೌದಲ್ಲ? ಉದಾಹರಣೆಗೆ ನಾವು ಎರಡು ಐದ್ಲೆ ಎಷ್ಟು ಮಕ್ಕಳೇ? ಎರಡು ಐದ್ಲೆ ಹತ್ತು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು. ಹೌದಾ? ಇದೇನಾಗಿದೆ? ಇವೆರಡು ಯಾವ ರೀತಿ ಆಗಿದೆ? ಇವೆರಡು ಸಮಭಿನ್ನ ರಾಶಿಗಳಾಗಿದ್ದಾವೆ, ಹೌದಾ? ಸಮ ಭಿನ್ನ ರಾಶಿಗಳಾಗಿದ್ದಾವೆ. ಮತ್ತು ಇದೇನು ಮಕ್ಳೇ? ಇದು ಯಾವ, ಇದಕ್ಕೆ ನಾವ್ ಏನಂತ ಹೇಳ್ತೀವಿ? ಇದು ಗುಣಲಬ್ಧವಿದೆ, ಹೌದಾ? ಗುಣಲಬ್ಧವಿದೆ. ಅದು ಕೂಡ ಯಾವ ಆ ಭಿನ್ನ ರಾಶಿಯಾಗಿದೆ? ಅದು ಕೂಡ ಸಮಭಿನ್ನ ರಾಶಿ ರೂಪದಲ್ಲೇ ಬಂದಿದೆ. ಸಮಭಿನ್ನ ರಾಶಿ ಅಂದ್ರೆ ಏನು ಮಕ್ಳೇ? ಸಮಭಿನ್ನ ರಾಶಿ ಅಂದ್ರೆ ಇಲ್ಲಿ ಏನಾಗಿರುತ್ತೆ? ಅಂಶದ ಮೌಲ್ಯ ಛೇದದ ಮೌಲ್ಯಗಿಂತ ಕಡಿಮೆ ಇರುತ್ತೆ, ಹೌದಲ್ಲ? ಅಂಶ ಏನಿದೆ ಇಲ್ಲಿ? ಟೂ ಇದೆ, ಛೇದ ನಾಲ್ಕಿದೆ. ಅಂದ್ರೆ ಅಂಶದ ಮೌಲ್ಯ ಕಡಿಮೆ ಇದೆ ಛೇದದ ಮೌಲ್ಯಗಿಂತ, ಹೌದಲ್ಲ? ಹಾಗಾಗಿ ನೀವು ಎರಡು ಸಮಭಿನ್ನ ರಾಶಿಯನ್ನು ಒಂದಕ್ಕೊಂದು ಗುಣಿಸಿದಾಗ ನಮ್ಗೆ ಗುಣಲಬ್ಧವು ಏನ್ ಬರುತ್ತೆ ಅಲ್ಲ, ಅದು ಯಾವತ್ತು ಏನಾಗಿರುತ್ತೆ? ಅದ್ರ ಬೆಲೆ ಇವೆರಡು ಸಮಭಿನ್ನ ರಾಶಿಗಿಂತ ಚಿಕ್ಕದಾಗಿರುತ್ತೆ, ಹೌದಲ್ಲ? ಹೌದಾ? ಟೆನ್ ಅಪಾನ್ ಟ್ವೆಂಟಿ ಫೋರ್ ಏನಿದೆ, ಇದರ ಬೆಲೆ ಏನಿದೆ? ಟೂ ಅಪಾನ್ ಫೋರ್ ಏನು ನಾವು ತಗೊಂಡಿವಲ್ಲ ಸಮಭಿನ್ನ ರಾಶಿ ಗುಣಿಸ್ ಗುಣ ಮಾಡ್ಲಿಕ್ಕೆ, ಗುಣಾಕಾರ ಮಾಡ್ಲಿಕ್ಕೆ, ಅದರ ಬೆಲೆ ಕಡಿಮೆ ಇದೆ, ಹೌದಲ್ಲ? ಟೆನ್ ಅಪಾನ್ ಟ್ವೆಂಟಿ ಫೋರ್ ಅದ ಬೆಲೆ ಏನಿದೆ? ಟೂ ಅಪಾನ್ ಫೋರ್ ಗಿಂತ ಕಡಿಮೆ ಇದೆ. ಅದೇ ರೀತಿ ಟೆನ್ ಅಪಾನ್ ಟ್ವೆಂಟಿ ಫೋರ್ ಬೆಲೆ ಏನಿದೆ? ಫೈವ್ ಅಪಾನ್ ಸಿಕ್ಸ್ ಗಿಂತ ಕಡಿಮೆ ಇದೆ. ಇದು ನೀವು ಒಂದ್ ಏನಿಲ್ಲಿ ಗಮನಿಸಬಹುದು, ಇದು ಏನಾಗಿದೆ? ಇದು ಕನಿಷ್ಠ ಮೌಲ್ಯದಲ್ಲಿಲ್ಲ, ಕನಿಷ್ಠ ಬೆಲೆಯಲ್ಲಿ ಇದೆಯಾ?
ಹೌದಾ ಇಲ್ವಾ? ಕನಿಷ್ಠ ಬೆಲೆಯಲ್ಲಿ ಇದೆಯೋ ಇಲ್ವೋ? ಅದನ್ನ ನಾವು ತಿರ್ಗಾ ನೀವು ಕ್ಯಾನ್ಸಲ್ ಮಾಡಬಹುದಾ ಇಲ್ವಾ? ಕನಿಷ್ಠ ರೂಪದಲ್ಲಿ ಇದೆಯಾ ಇದು? ಕನಿಷ್ಠ ರೂಪದಲ್ಲಿ ಕನಿಷ್ಠ ರೂಪದಲ್ಲಿ ಇಲ್ಲ. ಕನಿಷ್ಠ ರೂಪಕ್ಕೆ ನಾವ್ ಇದನ್ನ ತರಬೇಕು. ಯಾವ ರೀತಿ ತರ್ತೀರಿ ನೀವು? ಕ್ಯಾನ್ಸಲ್ ಮಾಡಿ. ಹತ್ತು ಇಪ್ಪತ್ನಾಲ್ಕು ಎರಡು ಒಂದೇ ಟೇಬಲ್ ಅಲ್ಲಿ ಹೋಗುತ್ತಾ? ಯಾವ ಟೇಬಲ್ ಅದು? ಎರಡು ಟೇಬಲ್, ಹೌದಾ? ಎರಡ್ ಐದ್ಲೆ ಹತ್ತು, ಎರಡ್ ಹನ್ನೆರಡ್ಲೆ ಇಪ್ಪತ್ನಾಲ್ಕು, ಎರಡ್ ಐದ್ಲೆ ಹತ್ತು, ಎರಡ್ ಹನ್ನೆರಡ್ಲೆ. ಅಂದ್ರೆ ಇದ್ರ ವ್ಯಾಲ್ಯೂ ಏನಾಯ್ತು? ಫೈವ್ ಅಪಾನ್ ಟ್ವೆಲ್ವ್. ಅದ್ರ ವ್ಯಾಲ್ಯೂ ಏನಿದೆ? ಕಡಿಮೆ ಇದೆ ಟೂ ಅಪಾನ್ ಫೋರ್ ಗಿಂತ. ಅದೇ ರೀತಿ ಫೈವ್ ಅಪಾನ್ ಸಿಕ್ಸ್ ಗಿಂತ ಕಡಿಮೆ ಇದೆ. ಸೊ ಫಸ್ಟ್ ನಾವು ಇದನ್ನ ಕಲ್ತಿದ್ವಿ, ಹೌದಲ್ಲ? ಹೋದ್ ಕ್ಲಾಸ್ ನಲ್ಲಿ ನಾವೇನಂತ ಹೇಳಿದ್ವಿ? ಎರಡು ಸಮಭಿನ್ನ ರಾಶಿಗಳನ್ನ ಗುಣಿಸಿದಾಗ ನಿಮಗೆ ಬಂದಂತ ಗುಣಲಬ್ಧದ ಬೆಲೆ ಏನಿರುತ್ತೆ, ಆ ಗುಣಿಸಿದಂತ ಸಮಭಿನ್ನ ರಾಶಿಗಳಿಗಿಂತ ಚಿಕ್ಕದಾಗಿರುತ್ತೆ ಅಂತ ಹೇಳಿದ್ವಿ, ಹೌದಾ? ಸೊ ಅದನ್ನೇ ನಾವೇನ್ ಮಾಡೋಣ, ಇಲ್ಲಿ ಒಂದು ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಅನ್ನ ಇದ್ರ ಮೇಲೆ ಸಾಲ್ವ್ ಮಾಡೋಣ ಅಂತ. ಸೊ ಮೊದಲನೇ ಪ್ರಶ್ನೆ, ಎಸ್, ಸೊ ಇದು ಒಂದು ಪ್ರಶ್ನೆ ಆಗಿದೆ ಮಕ್ಳೇ. ಈಗ ಹೇಳಿ, ಇದ್ ನಾವೇನ್ ಮಾಡ್ಬೇಕೀಗ, ಇದು ಒಂದ್ ರೀತಿ ಅಂತ ಫಿಲ್ ಇನ್ the blanks ಅಂತ ಇದೆ, ಹೌದಲ್ಲ? ಫಿಲ್ ಇನ್ the blanks ಅಂತ ಇದೆ. ಸೊ ಫಸ್ಟ್ ಏನ್ ಮಾಡೋಣ, ಇದು ಮಾಡೋಣ ಇದು ಮಾಡೋಣ. ಸುಲಭ ಯಾವುದು? ಇದು ಅಲ್ಲ, ಹೌದಲ್ಲ? ಯಾಕಂದ್ರೆ ನಮ್ಗೆ ಎರಡು ಛೇದಗಳ ಮೌಲ್ಯ ಇದೆ, ಆಲ್ರೆಡಿ ಕೊಟ್ಟಿದ್ದಾರೆ. ಹಾಗಾಗಿ ಐದೆಂಟ್ಲೆ ಅನ್ನು ಗುಣಿಸಿದಾಗ ಎಷ್ಟು ಬರುತ್ತೆ? ಐದೆಂಟ್ಲೆ ನಲ್ವತ್ತು. ಐದೆಂಟ್ಲೆ ಎಷ್ಟು ಬಂತು? ನಲ್ವತ್ತು ಬಂತು, ರೈಟ್? ಈಗ ಇಲ್ಲಿ ಏನ್ ತರ್ಬೇಕು? ಅದರಿಂದ ನಮ್ಗೆ ಉತ್ತರದಲ್ಲಿ ಗುಣಲಬ್ಧದ ಮೌಲ್ಯ ಏನ್ ಬರ್ಬೇಕು? ಇಪ್ಪತ್ತೊಂದು ಬರ್ಬೇಕು. ಅಂದ್ರೆ ಮೂರ್ ಎಷ್ಟರಲ್ಲೇ ಇಪ್ಪತ್ತೊಂದು ಆಗುತ್ತ? ಮೂರ್ ಎಸ್ ಏಳೇ ಇಪ್ಪತ್ತೊಂದು, ಹೌದಲ್ಲ? ತ್ರೀ ಸೆವೆನ್ ಟ್ವೆಂಟಿ ಒನ್ ಅಂತ ಹೇಳ್ತೀವಿ. ಸೊ is it clear ಯಾವ ರೀತಿ ನೀವು ಫಿಲ್ ಇನ್ the blanks ಗಳನ್ನ ಮಾಡ್ಬೇಕು ಅಂತ ತಿಳಿತಾ? ಈಗ ಹೇಳಿ, ಟ್ವೆಂಟಿ ಒನ್ ಅಪಾನ್ ಫಾರ್ಟಿ ಇದರ ಬೆಲೆ ತ್ರೀ ಅಪಾನ್ ಫೈವ್ ಗಿಂತ ಕಡಿಮೆ ಇದೆಯೋ ಜಾಸ್ತಿ ಇದೆಯೋ? ಅದೇ ರೀತಿ ಸೆವೆನ್ ಅಪಾನ್ ಏಟ್. ಸೊ ಇದು ಯಾವ ರೀತಿಯ ಭಿನ್ನ ರಾಶಿ ಇದೆ ಅಂತ ಮೊದಲು ನೋಡ್ಬೇಕು ನೀವು. ಇವೆರಡು ಸಮಭಿನ್ನ ರಾಶಿಯೋ ವಿಷಮ ಭಿನ್ನ ರಾಶಿ ಅಂತ ನೋಡ್ಬೇಕು. ಯಾಕಂದ್ರೆ ವಿಷಮ ಭಿನ್ನ ರಾಶಿಯನ್ನು ಗುಣಿಸಿದಾಗ ಗುಣಲಬ್ಧಗಳ ಬೆಲೆ ಬೇರೆ ಆಗಿರ್ತದೆ. ನೀವು ಸಮಭಿನ್ನ ರಾಶಿಯನ್ನು ಗುಣಿಸಿದಾಗ ಬೆಲೆ ನಿಮ್ಗೆ ಏನಾಗಿರುತ್ತೆ? ಚಿಕ್ಕದಾಗಿರುತ್ತೆ, ಹೌದಲ್ಲ? ಸೊ ಇವೆರಡು ಯಾವ ರೀತಿ ಭಿನ್ನ ರಾಶಿ? ಸಮಭಿನ್ನ ರಾಶಿಯಾಗೇ ಇದೆ. ಹಾಗಾಗಿ ಇದರ ಬೆಲೆ ಏನಾಗುತ್ತೆ? ಗುಣಲಬ್ಧದ ಬೆಲೆಗಿಂತ ಇವೆರಡೂ ಕೂಡ ದೊಡ್ಡದಾಗೇ ಇರುತ್ತೆ. ಅಂದ್ರೆ ಗುಣಲಬ್ಧಗಳ ಬೆಲೆ ಚಿಕ್ಕದಾಯ್ತು ಅಂತ ಅರ್ಥ. ಓಕೆ, ಈಗ ನೆಕ್ಸ್ಟ್ ಕ್ವೆಶನ್ ನೋಡೋಣ ಅಂತ.
ಎಸ್, ಸೊ ಎರಡು ನಾಲ್ಕಲೆ ಎಷ್ಟು ಮಕ್ಳೇ? ಎರಡು ನಾಲ್ಕಲೆ ಎಂಟು. Very good. ಈಗ ಇಲ್ಲಿ ಕ್ವೆಶನ್ ಮಾರ್ಕ್ ಇದೆ, ಇದು ಫಿಲ್ ಮಾಡ್ಬೇಕು. ಇಲ್ಲಿ ಎಷ್ಟಿದೆ? ಒಂಬತ್ತಿದೆ, ಇಲ್ಲಿ ನಲ್ವತ್ತೈದು ಇದೆ, ಹೌದಲ್ಲ? ಅಂದ್ರೆ ಒಂಬತ್ತು ಎಷ್ಟರಲ್ಲೇ ನಲ್ವತ್ತೈದು ಬರುತ್ತೆ? ಒಂಬತ್ತನ್ನ ನೀವ್ ಯಾವ್ದ್ರ ಜೊತೆ ಗುಣಿಸಿದಾಗ ನಿಮ್ಗೆ ಉತ್ತರದಲ್ಲಿ ನಲ್ವತ್ತೈದು ಅಂತ ಬರುತ್ತೆ. ಎಸ್, ಐದು, ಹೌದಲ್ಲ? ಐದು ಒಂಬತ್ಲೆ ನಲ್ವತ್ತೈದು, ಹೌದಲ್ಲ? ನೀವು ಇನ್ನೊಂದು ಮಾಡ್ಬೋದು. ಈ ರೀತಿ ಫಿಲ್ ಇನ್ the blanks ಕೊಟ್ಟಾಗ ಉತ್ತರದಲ್ಲಿ ಏನ್ ಕೊಟ್ಟಿದಾರಲ್ಲ ಅದನ್ನ ಈ ಕೊಟ್ಟಂತಹ ಒಂದು ಛೇದದ ಜೊತೆ ಏನ್ ಮಾಡ್ಬೇಕು? ಭಾಗಾಕಾರ ಮಾಡ್ಬೇಕು. ಆಟೋಮೆಟಿಕ್ ನಿಮ್ಗೆ ಉತ್ತರ ಸಿಕ್ಬಿಡ್ತದೆ. ಒಂಬತ್ತು ಒಂದ್ಲೆ ಒಂಬತ್ತು ಐದ್ಲೆ ನಲ್ವತ್ತೈದು. ಸೊ ಉತ್ತರ ಏನಾಯ್ತು ಇಲ್ಲಿ? ಇನ್ನೊಂದು ಛೇದದ್ದು ಐದಾಯ್ತು. ಓಕೆ, ಈಗ ಹೇಳಿ two upon five, eight upon forty five, four upon nine, eight upon forty five. So ಈಗ ಹೇಳಿ ಟೂ ಅಪಾನ್ ಫೈವ್ ಕಿಂತ ಏಟ್ ಅಪಾನ್ ಫಾರ್ಟಿ ಫೈವ್ ದೊಡ್ಡದ ಚಿಕ್ಕದ? ಅದೇ ರೀತಿ ಫೋರ್ ಅಪಾನ್ ನೈನ್ ಕಿಂತನೂ ಏಟ್ ಅಪಾನ್ ಫಾರ್ಟಿ ಫೈವ್ ದೊಡ್ಡದ ಚಿಕ್ಕದ? ಸೊ ನೀವು ಉತ್ತರ ಕೊಡ್ಬೇಕು ಮಕ್ಳೇ. ಹೇಳ್ರಿ ನೋಡೋಣ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಹುದಾ? ಎಸ್, ನೀವು ಫಸ್ಟ್ ನಾ ಏನ್ ಹೇಳಿದ್ದೇನೆ, ನಿಮ್ಗೆ ಏನ್ ನೋಡ್ಬೇಕು? ಇವೆರಡು ಸಮಭಿನ್ನ ರಾಶಿ ಇದೆಯೋ ಇಲ್ಲೋ ಅಂತ ಗುರುತಿಸ್ಬೇಕು. ಇವೆರಡು ಸಮಭಿನ್ನ ರಾಶಿಯಾಗೇ ಇದೆ, ಹಾಗಾಗಿ ಗುಣಲಬ್ಧದ ಬೆಲೆ ಏನಾಗಿರ್ತದೆ? ಗುಣಲಬ್ಧದ ಬೆಲೆ ಚಿಕ್ಕದಾಗೇ ಇರುತ್ತೆ. ಸಮಭಿನ್ನ ರಾಶಿಗಿಂತ ಗುಣಲಬ್ಧದ ಬೆಲೆ ಚಿಕ್ಕದಾಗಿ ಇರುತ್ತೆ, ಸರಿನಾ? ಎಸ್. ಈಗ ಮತ್ತೊಂದು ಪ್ರಶ್ನೆ ಸಾಲ್ವ್ ಮಾಡೋಣ ಅಂತ. ಸೊ ನೀವು ಎಷ್ಟು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತೀರಾ ಮಕ್ಳೇ, ಅಷ್ಟು ನಿಮಗೆ ಈಸಿ ಆಗುತ್ತೆ. ಬೆಲೆಯನ್ನ ಕಂಡು ಹಿಡೀರಿ. ಸೊ ಮೊದಲನೇದಾಗಿ ಸೊ ಫೈವ್ ಅಪಾನ್ ಏಟ್ ಅರ three integer five upon six ಬೆಲೆ ನಾವು ಕಂಡು ಹಿಡಿಬೇಕು. ನಾನ್ ನಿಮಗೆ ಹೇಳ್ದೆ, ಏನಂತ ಹೇಳಿದೆ? ರದ ಅರ್ಥ ಏನಾಗಿರ್ತದೆ ಮಕ್ಳೇ? ರ ಅನ್ನ ನೀವು ಉಪಯೋಗಿಸಿದ್ರೆ ಅದರ ಅರ್ಥ ಏನು? ರ ಅಥವಾ ದ ಅನ್ನ ನಾವು ಉಪಯೋಗಿಸಿದ್ವಿ ಗುಣಾಕಾರ ಮಾಡೋದಲ್ಲಿ ಅದರ ಅರ್ಥ ಏನು? ನಾವು ಗುಣಾಕಾರ ಮಾಡ್ಬೇಕು, ಎರಡು ಭಿನ್ನ ರಾಶಿಗಳ ನಡುವೆ ನಾವು ಗುಣಾಕಾರ ಮಾಡ್ಬೇಕು ಅಂತ ಅರ್ಥ ಆಗ್ಬೇಕು. ಹಾಗಾಗಿ ಇಲ್ಲಿ ಏನಾಗುತ್ತೆ?
ಫೈವ್ ಅಪಾನ್ ಏಟ್ ರ ಇದ್ದಿದ್ದು ಏನಾಗುತ್ತೆ? ಗುಣಾಕಾರದ ಚಿಹ್ನೆಯಲ್ಲಿ ಪರಿವರ್ತನೆ ಆಗುತ್ತೆ, ಹೌದಾ? ಅದು ಗುಣಾಕಾರ ಮಾಡ್ಬೇಕಂತ ತೋರಿಸ್ಕೊಡ್ತದೆ. ಈಗ three integer five upon six ಅಂದ್ರೆ ಇದನ್ನ ನೀವು ಯಾವ ರೀತಿ ಗುಣಾಕಾರ ಮಾಡ್ತೀರಾ? ಇದೇ ರೀತಿ ಮಾಡ್ತೀರಾ, ಹೀಗೆ ಮಾಡ್ತೀರಾ? ಹೀಗೆ ಗುಣಾಕಾರ ನಾವು ಮಾಡ್ಬೋದಾ? ಮಾಡ್ಲಿಕ್ಕೆ ಬರೋದಿಲ್ಲ. ನಾನು ಏನ್ ಹೇಳ್ದೆ, ಯಾವತ್ತು ಒಂದು ಮಿಶ್ರ ಭಿನ್ನ ರಾಶಿ ಇದ್ರೆ ನಾವ್ ಅದನ್ನ ಯಾವ್ದಕ್ಕೆ ಕನ್ವರ್ಟ್ ಮಾಡ್ತೀವಿ, ಅದನ್ನ ಯಾವ್ದಕ್ಕೆ ಪರಿವರ್ತಿಸ್ತೀವಿ? ಅದಕ್ಕೆ ನಾವು ವಿಷಮ ಭಿನ್ನ ರಾಶಿಗೆ ಪರಿವರ್ತನೆ ಮಾಡ್ತೀವಿ, ಹೌದಲ್ಲ? ನಂತರ ನಾವು ಏನ್ ಮಾಡಬಹುದು, ಯಾವುದೇ ಒಂದು ಭಿನ್ನ ರಾಶಿಗಳ ನಡುವೆ ಭಾಗಾಕಾರ ಆಗ್ಲಿ, ಗುಣಾಕಾರ ಆಗ್ಲಿ, ಕಳೆಯುವುದಾಗಿರ್ಬೋದು, ಕೂಡ್ಸಿದಾಗ ಮಾಡ್ಲಿಕ್ಕೆ ಸಾಧ್ಯ. ಮಿಶ್ರ ಭಿನ್ನ ರಾಶಿ ಇದ್ರೆ ಮಾಡ್ಲಿಕ್ಕೆ ಅದು ಆಗೋದಿಲ್ಲ. ಹಾಗಾಗಿ ಅದನ್ನ ನಾವು ಮಿಶ್ರ ಭಿನ್ನ ರಾಶಿಯನ್ನ ಯಾವ್ದಕ್ಕೆ ಕನ್ವರ್ಟ್ ಮಾಡ್ತೀವಿ, ಪರಿವರ್ತನೆ ಮಾಡ್ತೀವಿ? ವಿಷಮ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡ್ತೀವಿ. So T three integer five upon six ಇದನ್ನ ವಿಷಮ ಭಿನ್ನ ರಾಶಿಗೆ ಹೇಗೆ ಮಾಡೋದು convert? Six into three, six into three plus five, ಹೌದಲ್ಲ? ಸೊ ಹೇಳ್ರಿ, ಆರು ಮೂರನೇ ಎಷ್ಟು? ಹದಿನೆಂಟು. ಹದಿನೆಂಟು ಪ್ಲಸ್ ಐದು ಎಷ್ಟಾಯ್ತು? ಹದಿನೆಂಟು ಆದ್ಮೇಲೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರು ಏನಾಗುತ್ತೆ? ಅಂಶದ ಮೌಲ್ಯ ಆಗತ್ತೆ. ನಂತರ ಛೇದಕ್ಕೆ ಯಾವ ಮೌಲ್ಯ ಬರಿತೇವೆ? ಇಲ್ಲಿ ಏನಿರುತ್ತದಲ್ಲ ಛೇದದಲ್ಲಿ ಅದೇ ಮೌಲ್ಯ ನಾವಿಲ್ಲಿ ಬರಿತೀವಿ. ಸೊ ಈಗ ನೀವು ಮಾಡ್ಬೋದಾ? ಎಸ್, ನಾವ್ ಮಾಡ್ಬೋದು. ಈಗ ನೀವು ಇಲ್ಲಿ ಯಾವುದೇ ತರದ್ದು ನಾವು ಕನಿಷ್ಠ ರೂಪಕ್ಕೆ ತರ್ಬೋದಾ? ಇಲ್ಲಿ ಕೊಟ್ಟಂತ ಭಿನ್ನರಾಶಿಯನ್ನ ಇದನ್ ಇದನ್ ಕ್ಯಾನ್ಸಲ್ ಮಾಡ್ಬೋದಾ, ಅಥವಾ ಇದನ್ ಇದನ್ ಕ್ಯಾನ್ಸಲ್ ಮಾಡ್ಬೋದಾ, ಹೀಗೆ ಕ್ಯಾನ್ಸಲ್ ಮಾಡ್ಬೋದಾ, ಹೀಗೆ ಕ್ಯಾನ್ಸಲ್ ಮಾಡ್ಬೋದಾ? ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಇವೆರಡೂ ಯಾವ್ದ್ರದ್ದು ಸಮವಾಗಿ ಇಲ್ಲೇ ಇಲ್ಲ, ಹೌದಾ? ಹೀಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಅಂಶ ಅಂಶನ ಕ್ಯಾನ್ಸಲ್ ಮಾಡೋದು ಅಥವಾ ಎಂಟು ಆರು ಅಂದ್ರೆ ಛೇದ ಛೇದನ್ನ ನೀವು ಅಹ್ ಕನಿಷ್ಠ ರೂಪಕ್ಕೆ ತರ್ಲಿಕ್ಕೆ ಸಾಧ್ಯ ಇಲ್ಲ. ನೀವೇನಿದ್ರು ಅಂಶ ಜೊತೆ ಛೇದ ಅಥವಾ ಛೇದ ಜೊತೆ ಅಂಶನ ನೀವು ಕ ಏನು ಕ್ಯಾನ್ಸಲ್ ಮಾಡಿ ಕನಿಷ್ಠ ರೂಪಕ್ಕೆ ತರಬಹುದು, ಸರಿನಾ? ಓಕೆ, ಈಗ ಹೇಳ್ರಿ, ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಡೈರೆಕ್ಟ್ಲಿ ಏನ್ ಮಾಡ್ಬಿಡೋಣ, ಗುಣಾಕಾರ ಮಾಡಿ ಇಡೋಣ. ಐದು ಇಂಟು ಇಪ್ಪತ್ತ್ ಮೂರು ಎಷ್ಟ್ ಬರುತ್ತೆ? ಇಪ್ಪತ್ತ್ ಮೂರು ಇಂಟು ಐದು ಎಷ್ಟು? ಫೈವ್ ತ್ರೀ ಝಾ ಫಿಫ್ಟೀನ್, ಐದ್ ಮೂರ್ಲೆ ಹದಿನೈದು, ಐದ್ ಎರಡ್ಲೆ ಹತ್ತು, ಹನ್ನೊಂದು. ಸೊ ಒಂದ್ ನೂರ ಹದಿನೈದು. ಎಂಟಾರ್ಲೆ ಎಷ್ಟು? ಪಟ್ನೆ ಹೇಳ್ಬೇಕು ನೀವು, ಎಂಟಾರ್ಲೆ, ಹೌದಾ? ಮಕ್ಳಿಗೆ ಎಲ್ಲಾರ್ಗು ಬರ್ಲೇಬೇಕು, ಟೇಬಲ್ಸ್ ಇರ್ಲಾರ್ದೆ ಗಣಿತ ಕಲೀಲಿಕ್ಕೆ ಸಾಧ್ಯನೇ ಇಲ್ಲ ಮಕ್ಳಿಗೆ, ಹೌದಲ್ಲ? ಎಸ್, ಎಂಟಾರ್ಲೆ ನಲ್ವತ್ ಎಂಟು. Very good. So ನಲ್ವತ್ತೆಂಟು. ಈಗ ಇದು ಯಾವ ರೂಪದಲ್ಲಿದೆ ಮಕ್ಳೇ? ಇದು ವಿಷಮ ಭಿನ್ನ ರಾಶಿ ರೂಪದಲ್ಲಿದೆ, ಹೌದಾ? ವಿಷಮ ಭಿನ್ನ ರಾಶಿಯಲ್ಲಿ ಇದೆ. ನಾವ್ ಇದನ್ನ ಏನ್ ಮಾಡ್ಬೇಕು ಈಗ? ತಿರ್ಗಾ ನಾವು ಮಿಶ್ರ ಭಿನ್ನ ರಾಶಿಗೆ ಪರಿವರ್ತನೆ ಮಾಡಿಡ್ಬೇಕು. ಅಂದ್ರೇನೆ ಏನಾಗುತ್ತೆ, ನಮ್ಗೆ ಒಂದು ಕರೆಕ್ಟ್ ಆಗಿ ನಾವು ಆನ್ಸರ್ ಅನ್ನ ತಂದಿಟ್ಟಿದ್ದೇವೆ ಅಂತ ಅರ್ಥ, ಹೌದಲ್ಲ? ಸೊ ಈಗ ಮಿಶ್ರ ಭಿನ್ನ ರಾಶಿಯನ್ನ ಅದಕ್ಕೆ ತರ್ಲಿಕ್ಕೆ, ಅಂದ್ರ ವಿಷಮದಿಂದ ಮಿಶ್ರಕ್ಕೆ ಪರಿವರ್ತನೆ ಮಾಡ್ಲಿಕ್ಕೆ ನಾವ್ ಏನನ್ನ ಬಳಸ್ತೀವಿ? ಯಾವ ಒಂದು ದಾರಿಯನ್ನ ಬಳಸ್ತೀವಿ? ಭಾಗಾಕಾರದ ದಾರಿಯನ್ನ ಬಳಸ್ತೀವಿ. ಸೊ ಈಗ ಏನ್ ಮಾಡೋಣ, ಇದನ್ನ ಭಾಗಾಕಾರ ಮಾಡಿ ಇದಕ್ಕೆ ಮಿಶ್ರ ಭಿನ್ನ ರಾಶಿಗೆ ನಾವು ಅದನ್ನ ಪರಿವರ್ತನೆ ಮಾಡೋಣ ಅಂತ.
ಎಸ್, ಸೊ ನಲ್ವತ್ತೆಂಟು ಏನ್ ಮಾಡತ್ತೀವಿ ನಾವು? ಒಂದೂರ ಹದಿನೈದಕ್ಕೆ ನಾವು ಇದು ಮಾಡ್ಬೇಕು, ಭಾಗಾಕಾರ ಮಾಡೋಣ ಅಂತ. ಸೊ ಒಂದೂರ ಹದಿನೈದು ಏನಾಗುತ್ತೆ ನಲ್ವತ್ತೆಂಟರಲ್ಲಿ ಬರುತ್ತಾ? ಅದರದ ಸಮೀಪವಾಗಿ ನಾವು ಏನ್ ಮಾಡ್ಬೇಕು? ಚೆಕ್ ಮಾಡ್ಬೇಕು, ಬರ್ತದೋ ಇಲ್ಲೋ, ಅಥವಾ ಅದರ ಸಮೀಪದ ವ್ಯಾಲ್ಯೂ ನಾವ್ ಏನ್ ಮಾಡ್ಬೇಕು ನೋಡ್ಬೇಕು, ಹೌದಲ್ಲ? ಫಸ್ಟ್ ನೋಡೋಣ, ನಲ್ವತ್ತೆಂಟು ಇಂಟು ಎರಡ್ ಮಾಡಿ ನೋಡೋಣ ಬರ್ತದೆ. ಎರಡ್ ಎಂಟ್ಲೆ ಹದಿನಾರು, ಎರಡ್ ನಾಲ್ಕಲೆ ಎಂಟು ಪ್ಲಸ್ ಒನ್ ಒಂಬತ್ತ, ಸಾರಿ ನೈಂಟಿ ಸಿಕ್ಸ್ ಬಂತು. ಸೊ ಇದು ಒಂದಾಯ್ತು. ಇನ್ನೊಂದು ನಲ್ವತ್ತೆಂಟು ಇಂಟು ಮೂರ್ ಮಾಡಿ ನೋಡೋಣ, ಗೊತ್ತಾಗುತ್ತೆ ನಮ್ಗೆ. ಮೂರ್ ಎಂಟ್ಲೆ ಎಷ್ಟು? ತ್ರೀ ಏಟ್ ಜಾ ಟ್ವೆಂಟಿ ಫೋರ್, ಇಪ್ಪತ್ನಾಲ್ಕು. ಮೂರ್ ನಾಲ್ಕಲೆ ಹನ್ನೆರಡು, ಹದಿಮೂರು, ಹದಿನಾಲ್ಕು. ಸೊ ಏನಾಯ್ತು? ಒಂದ್ ನೂರ ಹದಿನಾಲ್ಕು ಬಂತು ನಮ್ಗೆ. ಅಂದ್ರೆ ಏನಿದೆ ಇದು? ನಲ್ವತ್ತೆಂಟು ಮೂರು ಮಾಡಿದ್ರೆ ನಿಮ್ಗೆ ವ್ಯಾಲ್ಯೂ ಹೆಚ್ಚಿಗೆ ಬರುತ್ತೆ, ಒಂದ್ ನೂರ ಹದಿನಾಲ್ಕು. ನಮ್ಗೆ ಏನ್ ಬೇಕು? ಒಂದ್ ನೂರ ಹದಿನೈದು. ಒಂದ್ ನೂರ ಹದಿನೈದು ಅಂತೂ ಇಲ್ಲ, ಅದ್ರ ಸಮೀಪವಾಗಿ ಏನ್ ಬರುತ್ತೆ? ನಲ್ವತ್ತೆಂಟು ಇಂಟು ಎರಡ್ ತಗೋಬೇಕು ನಾವು, ಅಂದ್ರೆ ತೊಂಬತ್ತಾರು ಬಂತು. ಯಾಕಂದ್ರೆ ಬರೀ ಎರಡ್ ಒಂದೇ ಡಿಜಿಟ್ ಎರಡೇ ಡಿಜಿಟ್ ತಗೋತೇವೆ ಅಂದ್ರೆ ನಡೆಯೋದಿಲ್ಲ. ಯಾಕಂದ್ರೆ ಹನ್ನೊಂದು ಅಥವಾ ಒಂದು ಏನಿದೆ ನಲ್ವತ್ತೆಂಟಕ್ಕಿಂತ ಕಡಿಮೆ ಇದೆ, ಭಾಗಾಕಾರ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಒಂದೂರ ಹದಿನೈದು ಟೋಟಲ್ ಆಗಿ ತಗೊಳ್ಳೋಣ. ಸೊ ಮಾಡ್ರಿ, ಒಂದೂರ ಹದಿನೈದು ಮೈನಸ್ ತೊಂಬತ್ತಾರು ಎಷ್ಟು ಬರುತ್ತೆ? ಐದರಲ್ಲಿ ಆರು ಕಳೆಯೋದಿಲ್ಲ, ಹಾಗಾಗಿ ಇಲ್ಲೊಂದ್ ಕ್ಯಾ ಏನ್ ಮಾಡ್ತೀನಿ, ಬಾರೋ ಮಾಡ್ತೀನಿ. ಹದಿನೈದರಲ್ಲಿ ಆರ್ ತೆಗೀರಿ, ಎಷ್ಟು ಉಳಿತು? ಎಸ್, ಒಂಬತ್ತು ಉಳಿತು. ಇಲ್ಲಿ ಎಷ್ಟು ಉಳಿತು? ಝೀರೋ. ಇದನ್ನ ಇಲ್ಲಿಗೆ ತಗೋತೀನಿ ನಾನು, ಹತ್ತು. ಇಲ್ಲಿ ಝೀರೋ ಉಳಿತು. ಹತ್ತರಲ್ಲಿ ಒಂಬತ್ತು ತೆಗೀರಿ, ಎಷ್ಟು ಉಳಿತು? ಒಂದು. ಸೊ ಏನ್ ಮಾಡ್ತೀರಿ ನೀವು? Two integer nineteen upon forty eight ಏನಾಯ್ತು? ಇದರದ ಆನ್ಸರ್ ಆಯ್ತು. ಎದ್ರದ್ದು five upon eight into three integer five upon six value ಏನು ಬಂತು? Two integer nineteen upon forty eight ಅನ್ನೋದು ಆನ್ಸರ್ ಬಂತು. ಸರಿನಾ? ಓಕೆ, ಎಸ್, ಈಗ ಮತ್ತೊಂದು ಮಾಡೋಣ ಅಂತ ಮಕ್ಳೇ. ಎಸ್, ಸೊ ಒಂದು ಮಿಶ್ರ ಭಿನ್ನ ರಾಶಿ ಜೊತೆ ಏನಿದೆ ಮಕ್ಳೇ? ಒಂದು ಪೂರ್ಣ ಸಂಖ್ಯೆ ಇದೆ. ಸೊ ಇದನ್ನ ಗುಣಾಕಾರ ಮಾಡೋಣ ಅಂತ. ಯಾವ ರೀತಿ ಮಾಡೋದು? ಸೊ ಮತ್ತೆ ತಿರ್ಗಾ ಮಿಶ್ರ ಭಿನ್ನ ರಾಶಿಗೆ ನಾವ್ ಎದರಲ್ಲಿ ಪರಿವರ್ತನೆ ಮಾಡ್ಬೇಕು? ವಿಷಮ ಭಿನ್ನ ರಾಶಿಗೆ. ಹಾಗಾಗಿ ಐದು ಮೂರ್ಲೆ ಹದಿನೈದು, ಹದಿನೈದು ಪ್ಲಸ್ ಎರಡು ಹದಿನೇಳು ಅಪಾನ್ ಐದು ಇಂಟು ಎಂಟು ಅಪಾನ್ ಒನ್. ಹೌದಾ? ಕೆಳಗಡೆ ಏನು ಇಲ್ಲ ಅಂದ್ರೆ ಒನ್ ಇದೆ ಅಂತ ಅರ್ಥ. ಸೊ ಛೇದಲ್ಲಿ ವ್ಯಾಲ್ಯೂ ಏನ್ ಬರುತ್ತೆ? ಐದ್ ಇಂಟು ಒನ್ ಐದ್ ಆಯ್ತು. ಅಂಶಲ್ಲಿ ಏನ್ ಬರುತ್ತೆ? ಹದಿನೇಳು ಇಂಟು ಏಟ್ ಮಾಡ್ರಿ, ಎಷ್ಟು ಬರುತ್ತೆ?
ಎಂಟು ಏಳೆ ಎಷ್ಟು? ಏಳು ಎಂಟ್ಲೆ ಎಷ್ಟು ಮಕ್ಕಳೇ? ಐವತ್ತಾರು ಹೆನಾ? ಕರೆಕ್ಟ್. ಎಂಟು ಏಳೆ ಎಷ್ಟು? ಹೌದಲ್ಲ, ಐವತ್ತಾರು. ಐ ಆರನ್ನ ಬರ್ದೆ ಐದನ್ನ ಇಲ್ಲಿ ಒಂದ್ರ ಮೇಲೆ ಹಾಕ್ತೀನಿ. ಎಂಟು ಒಂದ್ಲೆ ಎಂಟು, ಎಂಟು ಪ್ಲಸ್ ಐದು ಎಷ್ಟು? ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹೌದಲ್ಲ? ಸೊ ಹದಿನೇಳು ಇಂಟು ಎಷ್ಟು ಬಂತು ಉತ್ತರ? ಹದಿನೇಳು ಇಂಟು ಎಂಟು ಒಂದೂರ ಮೂವತ್ತಾರು. ಸೊ ತಿರ್ಗಾ ಇದು ಏನಿದೆ, ಯಾವ ರೀತಿಯಲ್ಲಿದೆ? ವಿಷಮ ಭಿನ್ನ ರಾಶಿಯಲ್ಲಿದೆ. ಸೊ ಇದಕ್ಕೆ ಮತ್ತೆ ನಾವ್ ಏನ್ ಮಾಡ್ಬೇಕು? ಮಿಶ್ರ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡ್ಬೇಕು. ಸೊ ಹದಿಮೂರು ಹೋಗುತ್ತಾ ಇದ್ರಲ್ಲಿ? ಹೋಗೋದಿಲ್ಲ. ಹಾಗಾಗಿ ಇದ್ರ ಸಮೀಪ ತಗೊಳ್ಳೋಣ. ಐದ್ ಎರಡ್ಲೆ ಹತ್ತು, ಮೂರು, ಝೀರೋ. ಈಗ ಇದನ್ನ ಆರನ್ನ ಕೆಳಗ್ ತಗೋತೀನಿ. ಆರ್ ಹೋಗುತ್ತಾ? ಹೋಗೋದಿಲ್ಲ. ಐದ್ ಏಳೆ ಮೂವತ್ತೈದು, ಎಷ್ಟು ಉಳಿತು? ಒಂದ್ ಉಳಿತು. ಕರೆಕ್ಟ್. ಸೊ ಇದರ ವ್ಯಾಲ್ಯೂ ಏನ್ ಬಂತು? Twenty seven integer one upon five ಏನಿದೆ ಇದರ ವ್ಯಾಲ್ಯೂ ಬಂತು. ಎಸ್, ಓಕೆ. ಸೊ ನೀವು ಈ ರೀತಿ ಏನ್ ಮಾಡಬಹುದು? ಭಿನ್ನ ರಾಶಿಗಳ ಬೆಲೆಯನ್ನ ಕಂಡುಹಿಡಿಬಹುದು, ಹೌದಲ್ಲ? ಸೊ ಎಸ್, ಈಗ ಮತ್ತೊಂದು ಮಾಡೋಣ ಅಂತ. ಪೆಟ್ಟಿಗೆಯಲ್ಲಿರುವ ಪೆಟ್ಟಿಗೆಯಲ್ಲಿ ಇರುವ ತ್ರೀ ಅಪಾನ್ ಫೈವ್ ರಷ್ಟು ಚೌಕಗಳು ಅಂತ ಬಂದಿದೆ, ಹೌದಾ? ಕರೆಕ್ಟಾ? ಸೊ ಈಗ ಒಂದು ಪೆಟ್ಟಿಗೆಯನ್ನ ನಾನಿಲ್ಲಿ ಡ್ರಾ ಮಾಡ್ತೀನಿ. ಇದ್ರಲ್ಲಿ ಎಷ್ಟು ಭಾಗಗಳನ್ನ ಮಾಡ್ಬೇಕು ಮಕ್ಳೇ? ನಾವು ಇದ್ರಲ್ಲಿ ಟೋಟಲ್ ಆಗಿ ತ್ರೀ ಅಪಾನ್ ಫೈವ್ ರಷ್ಟು ಭಾಗಗಳನ್ನ ಏನ್ ಮಾಡ್ಬೇಕು? ಚೌಕಗಳನ್ನ ನಾವು ಅದನ್ನ ಏನು ಕಲರ್ ಮಾಡಿ ತೋರಿಸ್ಬೇಕು, ಹೌದಾ? Yes, so let start. So ಮೊದಲನೇದಾಗಿ ನಾ ಏನ್ ಮಾಡ್ತೀನಿ, ಇಲ್ಲಿ ಟೋಟಲ್ ಎಷ್ಟು ಭಾಗ ಸ್ಕ್ವೇರ್ಸ್ ಇದಾವ, ಚೌಕಗಳದಾವು ಅಂತ ನೋಡೋಣ ಅಂತ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಅದಾವ. ಹದಿನೈದು ನಾವ್ ಏನ್ ಮಾಡ್ಬೇಕಿಲ್ಲಿ? ತ್ರೀ ಅಪಾನ್ ಫೈವ್ ರಷ್ಟು ಅಂತ ಹೇಳಿದ್ರೆ ರಷ್ಟು ಬಂದ್ರೆ ಏನಲ್ಲ ಅರ್ಥ? ಗುಣಾಕಾರ ಅಂತ ಅರ್ಥ. ಹಾಗಾಗಿ ಹದಿನೈದು ಇಂಟು ತ್ರೀ ಅಪಾನ್ ಫೈವ್ ಮಾಡಿ. ಐದು ಒಂದ್ಲೆ ಐದು, ಅಲ್ಲಿ ಎಷ್ಟು? ಐದು ಎಷ್ಟರಲ್ಲೇ ಹದಿನೈದು, ಐದು ಮೂರ್ಲೆ ಹದಿನೈದು, ಹೌದಲ್ಲ? ಫೈವ್ ತ್ರೀ is fifteen ಅಂತ ಹೇಳ್ತೀವಿ. ಸೊ ತ್ರೀ ಇಂಟು ತ್ರೀ ಎಷ್ಟಾಯ್ತು? ಮೂರ್ ಮೂರ್ಲೆ ಒಂಬತ್ತಾಯ್ತು. ಅಂದ್ರೆ ನಾವ್ ಎಷ್ಟು ಚಾಕುಗಳನ್ನ ಕಲರ್ ಮಾಡ್ಬೇಕು ಮಕ್ಳೇ? ನಾವು ಒಂಬತ್ತು ಚಾಕುಗಳನ್ನ ಕಲರ್ ಮಾಡ್ಬೇಕು. ಸೊ ಈಗ ಮಾಡೋಣ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಸೊ ಈ ರೀತಿ ಏನ್ ಮಾಡಬಹುದು ನೀವು ಬೆಲೆಗಳನ್ನ ನೀವು ಯಾವ ರೀತಿ ತೋರಿಸಬಹುದು? ನೀವು ಪಿಕ್ಚರ್ಸ್ ಮುಖಾಂತರ ಅಂದ್ರೆ ಡಯಾಗ್ರಾಮ್ಸ್ ಮುಖಾಂತರ ಬೆಲೆಯನ್ನ ಕಂಡು ಹಿಡಿದು ಅದನ್ನ ನೀವು ತೋರಿಸ್ಕೊಡ್ಬಹುದು, ಹೈಲೈಟ್ ಮಾಡಬಹುದು. ಸೊ ಈ ಒಂದಿಷ್ಟು ಕೆಲವೊಂದು ಪ್ರಶ್ನೆಗಳನ್ನ ನಾವು ಇವತ್ತು ಸಾಲ್ವ್ ಮಾಡಿದ್ವಿ ಮಕ್ಕಳ ಭಿನ್ನರಾಶಿಗಳ ಮೇಲೆ. ಮುಂದಿನ ಕ್ಲಾಸ್ ಅಲ್ಲಿ ಈ ವಿಷಯದ ಮೇಲೆ ಇನ್ನಷ್ಟು ಚರ್ಚೆ ಮಾಡೋಣ ಅಂತ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮಕ್ಕಳೇ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ ಮಕ್ಕಳೇ.